ಪ್ರಜ್ಞಾವಂತಿದ್ದಾರೆ. ಇಲ್ಲಿ ಎಜುಕೇಶನ್ ಲೆವೆಲ್ ಅವತ್ತಿನ ಕಾಲದಲ್ಲೇ ಇವರು ಜವಾಹರ್ಲಾಲ್ ನೆಹರು ಅಂತವರು ಇಲ್ಲೇ ಯಾಕೆ ಇಸ್ರೋ ಮಾಡಬೇಕಾಯ್ತು, ಇಲ್ಲೇ ಯಾಕೆ HMT ಮಾಡಬೇಕಾಯ್ತು, ಇಲ್ಲೇ ಯಾಕೆ HAL ಮಾಡಬೇಕಾಯ್ತು, ಇಲ್ಲೇ ಎಲ್ಲ ITI ಯಾಕೆ ಇಲ್ಲೇ ಮಾಡಬೇಕಾಯ್ತು, ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ because it's technological hub ಇದು. ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಲೀಟ್ ಎಲ್ಲ ಓದಿರೋದು. ನಿನ್ನೆ ಯಾರೋ ನನಗೆ ಬಹಳ GVK ಅವರು ಸಿಕ್ಕರು, ಏರ್ಪೋರ್ಟ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅವರು RV ಕಾಲೇಜಲ್ಲೇ ಓದೋದು GVK. So ಎಲ್ಲೆಲ್ಲ ಅವತ್ತಿನ ಕಾಲದಲ್ಲಿ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾ ಇದ್ರು. ಈಗ ನಿಮ್ಮಲ್ಲೇ ಗೊತ್ತಿದೆ, ನಿಮ್ಮ ಮಂಗಳೂರಲ್ಲಿ ಎಷ್ಟು ಬ್ಯಾಂಕು, 7 ಬ್ಯಾಂಕ್ ನೀವು ತಯಾರು ಮಾಡಿದ್ರಿ. It was a financial hub ನಿಮ್ಮದು. ಇವತ್ತು ಟೂರಿಸಂಗೆ ನಿಮ್ಮಲ್ಲಿ ಈ ಧಾರ್ಮಿಕವಾದ ಟೂರಿಸಮ್ಮು, ಕೋಸ್ಟಲ್ ಟೂರಿಸಮ್ ಎಷ್ಟೋ ಶಕ್ತಿ ಇದೆ. ಇವತ್ತು ನಿಮ್ಮಲ್ಲಿರೋ ಎಜುಕೇಷನು ಎಲ್ಲಿದೆ? ಬಟ್ ಆ ಹುಡುಗರುಗಳನ್ನ ನಾವು ಉಳಿಸ್ಕೊಳಕ್ ಆಗ್ತಾ ಇಲ್ಲ because of various other reason. ನಾನು ಅದಕ್ಕೆ ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಸೊ ಬೆಂಗಳೂರಿಗೆ ನಾವು ಈ ಸಂದರ್ಭದಲ್ಲಿ ಕೆಂಪೇಗೌಡರು ಏನು 4 ಗಡಿ ಹಾಕಿತ್ತು, ಅದು ಮಿತಿ ಮೀರಿ ಹೋಗ್ಬಿಟ್ಟಿದೆ. ಈಗ ನಾನು ಆಗಲೇ ಹೇಳಿದೆ, ನಾನು ಬೆಂಗಳೂರು ಜಿಲ್ಲೆ ನಾನು ಅಂತೇಳಿ. ಈಗ ರಾಮನಗರ ಜಿಲ್ಲೆ ಅಂತ ಒಂದು ಹೆಸರಿಟ್ಟು ಒಂದು 4 ತಾಲೂಕು ಸೇರಿಸ್ಬಿಟ್ಟು, ಈಗ ಬೆಂಗಳೂರು ಗ್ರಾಮಾಂತರ ಅನ್ನಿಸ್ಬಿಟ್ಟು ಹೊಸಕೋಟೆ, ನೆಲಮಂಗಲ, ದೇವನಹಳ್ಳಿ ಇದನ್ನ ಸೇರಿಸ್ಬಿಟ್ಟು, ದೊಡ್ಡಬಳ್ಳಾಪುರ ಸೇರಿಸಿ ಅದನ್ನ ಮಾಡಿಬಿಟ್ಟು, ನಗರ ಜಿಲ್ಲೆ ಅಂತ ಸೇರಿಸಿ ಈ ಆನೇಕಲ್ಲು ಇವ್ರದ್ದೆಲ್ಲ ಶ್ರೀನಿವಾಸ್ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಕೃಷ್ಣಪ್ಪನವ್ರ ಕಾನ್ಸ್ಟಿಟ್ಯೂನ್ಸಿ ಇವೆಲ್ಲ ಸೇರಿ ಒಂದಷ್ಟು ಯಶವಂತಪುರ ಎಲ್ಲ ಸೇರಿ ಅದು ನಗರ ಅಂತ ಮಾಡಿಬಿಟ್ಟು ಸಿಟಿ ಅಂತ ಬಿಟ್ಟು we have divided. Rural district ಅಷ್ಟೇ. ಈಗ ಹುಬ್ಳಿ ಅದು 3 ಜಿಲ್ಲೆ ಆಗೋಯ್ತು, ನಿಮ್ಮದು 2 ಜಿಲ್ಲೆ ಆಗೋಯ್ತು, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಆಗೋಯ್ತು. ಸೊ ಬೇರೆ ಬೇರೆ ಜಿಲ್ಲೆ, ಈಗ ಗದಗ ಜಿಲ್ಲೆ ಒಂದ್ ಕಡೆ ಆಯ್ತು, ಹಾವೇರಿ ಜಿಲ್ಲೆ ಒಂದ್ ಕಡೆ ಆಗೋಯ್ತು, ಧಾರವಾಡ ಜಿಲ್ಲೆ ಆಗೋಯ್ತು. Because of the administration, because of the decentralisation. ಪಾಪ ನಮ್ಮ ಇವ್ರು ಹೇಳ್ತಾ ಇದ್ರು ನಾಮಿನೇಷನ್ಗೆಲ್ಲ ಅವಕಾಶ ಮಾಡ್ಕೊಡಕ್ ಹೋಗ್ಬಿಡಿ ಅಂತ. GBA there is no nominated members, ಅದನ್ನ ತಲೆಯಲ್ಲಿ ಇಟ್ಕೊಂಡಿದ್ದು ನಾವು. Only elected members of the Lok Sabha and Rajya Sabha, MLAs, MLCs who are which are the constitutions fall within the GBA are the members of are the eligible for voters ಅಂತ ಅದನ್ನು ನಮ್ಮ ಇದರಲ್ಲಿ ನೀವು ನೋಡಿ, ಸೆಕ್ಷನ್ 5 ಅಲ್ಲಿ ನೀವು ನೋಡಿ, you please look at 95995 ಅಲ್ಲಿ ನೀವು ಓದಿ. ಸೊ ಹಂಗೆ ನಮಗೂ ಅರ್ಥ ಆಗ್ತದೆ. ಈ ಬೇರೆಯವ್ರನ್ನ ಈಗ ನಾಮಿನೇಟ್ ಮಾಡ್ಬಿಟ್ಟು ನಾವು MLCಗಳನ್ನೆಲ್ಲ ನಾಮಿನೇಟ್ ಮಾಡಿರ್ತೀವಿ, ರಾಜ್ಯಸಭಾ ನಾಮಿನೇಟ್ ಮಾಡಿರ್ತೀವಿ, ಒಂದತ್ತೆರಡು ಜನ ತಂದು ಮಾಡೋಂಥದ್ದು ಅವಕ್ಕೆಲ್ಲ ಅವ್ರಿಗೆಲ್ಲ ದೇವಿಲ್ಲ ಅವ್ರದ್ದೇ ಆದಂಥ ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಸೊ ತಮ್ಗೆ ನಾನು ಹೇಳೋದು ಅಷ್ಟೇ, ಅಶೋಕ್ ಅವರೇನು ಕೆಲವು ಏನು ಸಲಹೆಗಳು ಕೊಟ್ಟಿದ್ದಾರೆಲ್ಲ ಕಂಪ್ಲೀಟ್ ನಾವು ಗಮನಿಸಿದ್ದೀವಿ. ಸೊ ಇಲ್ಲಿ ನಾವು ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಕೆಲವು ಹೆಚ್ಚು ಜಿಲ್ಲೆಗಳನ್ನ ನಾವು ಮಾಡ್ತೀವಿ. ಯಾಕೆ ನಾವು ಕಾರ್ಪೊರೇಷನ್ನ ಹೆಚ್ಚಿಗೆ ಮಾಡಬಾರ್ದು ಅಡ್ಮಿನಿಸ್ಟ್ರೇಷನ್ಗೋಸ್ಕರ? ಆಮೇಲೆ ಇವ್ರು ಹೇಳ್ತಾ ಇದ್ರು ದುಡ್ಡುಗಳ್ದು ಮುನಿರತ್ನ ಅವ್ರು ಯಾರೋ ಇನ್ನೊಂದು ಹೇಳ್ತಾ ಇದ್ರು, ನಮ್ದು ಫಂಡ್ಸು ನಮ್ಗೆ ತೊಂದರೆ ಆಗ್ತದೆ. ನಾವು ಅದು ಆಲೋಚನೆ ಮಾಡ್ದೋ, ಈ ಫಂಡ್ಸ್ ವಿಚಾರ ಬರೀ ಬೊಮ್ಮನಹಳ್ಳಿ ಮಹದೇವಪುರಕ್ಕೇನೆ ಹೆಚ್ಚಿಗೆ ಜಾಸ್ತಿ ದುಡ್ಡು ಹಣ ಬಂದ್ಬಿಡ್ತದೆ, ಇನ್ನೊಂದು ಭಾಗಕ್ಕೆ ಬಂದ್ಬಿಡ್ತದೆ ಅಂತ. ಬಟ್ 74 70 ಅಮೆಂಡ್ಮೆಂಟ್ ಏನಿದೆಯಲ್ಲ 75ರಲ್ಲಿ, ಆ ಹಣನ we can't transfer it to other places. ಆಯ್ತಂದ್ರೆ ಅವ್ರು ಯಾರೋ ಕೋರ್ಟ್ಗೆ ಹೋದ್ರೆ ನಮ್ಮಲ್ಲಿ ಬರೋ ದುಡ್ಡನ್ನ ಬೇರೆ ಕಡೆ ಹೋಯ್ತಂದ್ರೆ ನಿಂತು ಹೋಗ್ತದೆ. ಇಲ್ಲ ಅದನ್ನ ತಗೊಂಡು ಪೂಲ್ ಮಾಡೋಕ್ಕಾಗಲ್ಲ. ನಾನು ಫಸ್ಟು ಅವ್ರೇನು ಯೋಚನೆ ಮಾಡ್ತಾ ಇದ್ದೆ ಅದನ್ನೇ ಯೋಚನೆ ಮಾಡಿದ್ದೆ. ಒಂದು GBಗೆ ಎಲ್ಲ ಹಣನ ಕಲೆಕ್ಟ್ ಮಾಡ್ಬಿಟ್ಟು ಅವರೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. That can't do. ಅದಕ್ಕೆ ನಾವು ಏನು ಆ್ಯಕ್ಟಲ್ಲಿ ತಂದಿದ್ದೇವೆ ಅಂತಂದ್ರೆ, government we should support that weaker corporations ಅನ್ನೋದು ಕೂಡ ನಾವು ತಗೊಂಡ್ಕೊಂಡು ಬಂದಿದ್ದೇವೆ. ಸೊ ಅದರಿಂದ ತಮ್ಮ ನಾನು ಕೇಳ್ಕೊಳ್ಳೋದಷ್ಟೇ, ಕೆಲವು ಏನು ಮುಖ್ಯವಾಗಿ ಈಗ CM compulsory time ಇರುವುದಿಲ್ಲ, I agree, but it is the duty of the CM. ಯಾವುದೇ CM ಆಗಿರಲಿ, 1 ಕೋಟಿ 50 ಲಕ್ಷ ಜನ, 25% of the population, he has to conduct a meeting. It is his bound duty of any chief minister, whoever may be. ಅವರು ಮಾಡಬೇಕು, ಕೂತ್ಕೊಳ್ಬೇಕು. ಸುಮ್ಮನೆ ನಾವು ಸಿಟಿ ರೌಂಡ್ಸ್ ಅಂತ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. He has to conduct a meeting because financial structure ಕೊಡೋರು ಅವರು. ಇವತ್ತು ಟನಲ್ ಬಗ್ಗೆ ಮಾತಾಡ್ತೀವಿ, ಪೆರಿಫರಲ್ ರಿಂಗ್ ರೋಡ್ ಅವತ್ತಿನ ಕಾಲದಲ್ಲಿ ಮಾಡಿದ್ರೆ ಪೆರಿಫರಲ್ ರಿಂಗ್ ರೋಡ್ ಒಂದು 3-4 ಸಾವಿರ ಕೋಟಿ ಆಗೋಗ್ಬಿಡೋದನ್ನ. ಏನು ವಿಶ್ವನಾಥ್, 3-4 ಸಾವಿರ, ಇವತ್ತು 26,000 ಕೋಟಿ ಬೇಕು. ಲ್ಯಾಂಡ್ ಪ್ರೈಸ್ 2013 ಆದ್ಮೇಲೆ ನಾವೆಲ್ಲ ಡಬಲ್ ಕೊಡಬೇಕು, ಡಬಲ್ ಡಬಲ್ ಕೊಡಬೇಕು. ಸೊ ಇದನ್ನೆಲ್ಲ ಮಾಡೋಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಆಮೇಲೆ ಈಗ ಪ್ರತಿ ವರ್ಷನೂ.